ಉರ್ಸ್ತಾರೋ ಇವ್ರ ಹೊಟ್ಟೆ ತಣ್ಣಗಿರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾರೋ ಗೋಲ್ಡ್ ಹಾಕೊಂಡು ಇವ್ರ ಹೊಟ್ಟೆ ತಣ್ಣಗಿರ್ಲಿ. ಏನ್ ವಿಡಿಯೋ ಅದಂತೂ, ಅಯ್ಯೋ ದೇವ್ರೆ. ಏನಣ್ಣ ವರ್ತೂರ್ ಸಂತೋಷ್ ತಮ್ಮ, ಗೋಲ್ಡ್ ಸುರೇಶ್ ಮಾವ.
ಸಖತ್ ವೈರಲ್ ಅಲ್ಲ?
ಕಿಡ್ನಾಪ್ ಮಾಡಿದ್ರೆ ಬಿಗ್ ಬಜೆಟ್ 3 ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೋದು. 3 ಸಿನಿಮಾ ನೋಡ್ಕೊಳ್ಳಿ. ಇವ್ರಿಗೂ ನಂಗೂ ಸಂಬಂಧ ಇಲ್ಲ. ಇವ್ರಿಗೆ ಏನಾದ್ರೂ ನನ್ನ ಸ್ನೇಹಿತರೆ ಚೆನ್ನಾಗಿರ್ಲಣ್ಣ. ಗೋಲ್ಡ್ ಗಿಲ್ಡ್ ಹಾಕೊಂಡು ಜೋರಾಗವ್ರೆ. ಇವ್ರು ಕಿಡ್ನಾಪ್ ಮಾಡೋ ದುಡ್ಡಲ್ಲಿ 3 ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೋದು.
ರೈತರಣ್ಣ.
ರೈತ ಹ್ಞೂ ಅಣ್ಣ, ದೇವ್ರಣ್ಣ, ಅದೇ ಖುಷಿ. ಯಾಕೆಂದ್ರೆ ಒಬ್ಬ ರೈತ ಅವ್ರು ನೋಡ್ರಿ, ಇನ್ನೊಬ್ರು ಬಂದ್ರು ನಿಮ್ ತಮ್ಮ ಅಣ್ಣ, ತಮ್ಮ ಅಣ್ಣ ಯಾವಾಗ್ಲೂ ತಮ್ಮಂಗಿಂತ ಜಾಸ್ತಿ ಇರ್ಬೇಕು. ಅಣ್ಣಂಗಿಂತ 3 ರೌಂಡ್ ಜಾಸ್ತಿ ಹಾಕೊಂಬರ್ಬೇಕು. ನೆಕ್ಸ್ಟ್ ಫಲ, ನೆಕ್ಸ್ಟ್ ಫಸ್ಟ್, ನೆಕ್ಸ್ಟ್ 6 ತಿಂಗಳು ಬರ್ತದಲ್ಲ ಇನ್ನೊಂದು ಫಸ್ಟಲ್ಲಿ ಅದು ರೆಡಿ ಇರ್ಬೇಕು. ನೀವು ಯೋಚನೆ ಮಾಡಿ, ಗಂಡನ್ ರೆಡಿ ಮಾಡಿ. ತಮ್ಮನ್ ಮುಂದೆ ಗಂಡ ಸೋತ್ರ ಸುಮ್ಮನೆ.
ತಿನ್ನಿ.
ರಾಜೇಶ್, ಒಂಚೂರು ಸೈಡ್ ಬನ್ನಿ. ಹಂಗೆ ನಿಂತ್ಕೋ.
ಏನಣ್ಣ ಖುಷಿ ಆಯ್ತು ನನಗೆ ನೋಡಕ್ಕೆ.
ಎಲ್ಲಿ ಬರ್ತಾನೆ ದೊಡ್ಡ?
ನಾ ಇದುವರೆಗೂ ಒಂದು ಉಂಗುರ ತಗೊಂಡಿಲ್ಲ ರಾಜೇಶ್.
ಬರ್ತಾನೆ, ರಾತ್ರಿ ಬರ್ತಾನೆ.
ನಾನು ಟಿಲ್ ಟುಡೇ ಒಂದು ಉಂಗುರ ತಗೊಂಡಿಲ್ಲ ಕೈಯಲ್ಲಿ. ಇವರೆಲ್ಲ 3.5 ಕೆಜಿ 4 ಕೆಜಿ ಹಾಕೊಂಡು ಅಣ್ಣ ಸೀಸನ್ 12 ರೆಡಿ ಆಗೋಣ.
ಅಯ್ಯೋ, ನಮಗ್ ಬೇಡ ಪಾಪ.